Hi everyone, welcome to my channel. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ಅವರಿಗೆಲ್ಲ ನನ್ನ ಪ್ರೀತಿಯ ವಂದನೆಗಳು. ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇವತ್ತಿನ ಟಾಪಿಕ್ ಬಂದು ಮಗುವಿನಲ್ಲಿ ಆಗುವಂತಹ ಭೇದಿ, ಆಮಶಂಕೆ ಮತ್ತು ಪದೇ ಪದೇ ಭೇದಿ ಆಗ್ತಾ ಇರುತ್ತೆ, ಹಸಿರು ಕಲರ್ನ ಭೇದಿ, ಇದಕ್ಕೆಲ್ಲ ಮನೆಮದ್ದುಗಳು ಯಾವ್ಯಾವು ಅಂತ ನೋಡೋಣ. ಮೊದಲನೇದಾಗಿ ದಾಳಿಂಬೆ ರಸ. ದಾಳಿಂಬೆ ರಸ ಅಂದರೆ ದಾಳಿಂಬೆ ಕಾಳುಗಳನ್ನು ಸ್ಟೈನ್ ಮಾಡಿ ಅದನ್ನು ರಸ ಹಿಂಡಿ ಅದನ್ನು ಒಂದು ಚಮಚ ಕೊಡೋದ್ರಿಂದ ಮಗುವಿಗೆ ಆಗುವಂತಹ ಭೇದಿ ಕಡಿಮೆ ಆಗುತ್ತೆ. ಎರಡನೇ ಟಿಪ್ ಬಂದು ದಾಳಿಂಬೆಯ ಸೊಪ್ಪು. ದಾಳಿಂಬೆ ಸೊಪ್ಪು ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ನೀರಿನಲ್ಲಿ ಹಾಕಿ ಕುದಿಸಿ ಒಂದು ಚಮಚ ಕೊಡೋದ್ರಿಂದ ಕೂಡ ಭೇದಿ ನಿಧಾನವಾಗಿ ಕಡಿಮೆ ಆಗುತ್ತಾ ಬರುತ್ತೆ. ಇನ್ನು ಮೂರನೇ ಟಿಪ್ ಬಂದು ದಾಳಿಂಬೆದೆ. ದಾಳಿಂಬೆ ಸಿಪ್ಪೆಯನ್ನು ಶೇಖರಣೆ ಮಾಡಿ ಇಟ್ಕೊಳ್ಳಿ. ದಾಳಿಂಬೆ ಸಿಪ್ಪೆ ಇದ್ದಾಗ ಅದನ್ನು ಅರೆದು ಈ ಆಮಶಂಕೆ ಥರ ಆಗುವಂತಹ ಭೇದಿಗೆ ಅರೆದು ಕುಡಿಸೋದ್ರಿಂದ, ಒಂದು ಚಮಚ ಕೊಡೋದ್ರಿಂದ ಆಮಶಂಕೆ ಭೇದಿ ಕೂಡ ಕಡಿಮೆ ಆಗುತ್ತೆ. ಇನ್ನು ಯಾರಾದರೂ ಬಂದು ಮುಟ್ಟು ಹೋಗಿರ್ತಾರೆ, ಮುಚ್ಚಟ್ಟಾಗಿರುತ್ತೆ, ಆಗ ಹಸಿರು ಭೇದಿ ಆಗ್ತಾ ಇರುತ್ತೆ ಮಕ್ಕಳಲ್ಲಿ. ಆ ಟೈಮಲ್ಲಿ ಏನು ಮಾಡಬೇಕಂದ್ರೆ ಗೋಮೂತ್ರದಲ್ಲಿ ಕೂರಿಸಿ, ಗೋಮೂತ್ರನ ಬಕೆಟ್ಗೆ ಹಾಕಿ ನೀರಿಗೆ ಹಾಕಿ ಕೂರಿಸಿ ಅದರಿಂದ ಸ್ನಾನ ಮಾಡಿಸಿ ಆ ನೀರನ್ನು ಹಸಿರು ಗಿಡದ ಮೇಲೆ ಚೆಲ್ಲೋದ್ರಿಂದ ಈ ಹಸಿರು ಭೇದಿ ಆಗೋದು ಕೂಡ ಕಡಿಮೆ ಆಗತ್ತೆ. ಇನ್ನು ಪದೇ ಪದೇ ಭೇದಿ ಆಗ್ತಾ ಇರುತ್ತೆ, ಚುಚೂರು ಚುಚೂರು ಮಾಡ್ತಾ ಇರ್ತಾರೆ ಮಕ್ಕಳು. ಆ ಟೈಮಲ್ಲಿ ಈ ಗಸಗಸೆಯನ್ನು ನೆನೆಸ್ಬಿಟ್ಟು ಬಿಳಿ ಬಟ್ಟೆಯಲ್ಲಿ ನೆನೆಸಿ ಅದನ್ನು ಬೆಳಗ್ಗೆ ತೆಗೆದು ಅರೆದ್ಬಿಟ್ಟು ಅದರ ರಸ ಅದನ್ನು ಕೊಡೋದ್ರಿಂದ, ಗಸಗಸೆಯನ್ನು ಕೊಡೋದ್ರಿಂದ ಮಗುವಿನ ಭೇದಿ ಕೂಡ ಕಡಿಮೆ ಆಗುತ್ತೆ. ಮತ್ತು ಮಕ್ಕಳು ಸ್ವಲ್ಪ ಭೇದಿ ಆಗ್ತಾ ಇರುತ್ತೆ, ಜಾಸ್ತಿ ಅಲ್ಲ, ಭೇದಿ ಆಗ್ತಾನೇ ಇರುತ್ತೆ, ಎಷ್ಟು ಕ್ಲೀನ್ ಮಾಡಿದಷ್ಟು ಆಗ್ತಾ ಇರುತ್ತೆ. ಆಗ ಈ ಜಾಯಿಕಾಯಿನ ಒಂದು ಅಥವಾ ಎರಡು ಸುತ್ತು ಅರೆದು ಜಾಯಿಕಾಯಿನ ಕೊಡೋದ್ರಿಂದ ಹೊಟ್ಟೆ ಒಣಗುತ್ತೆ, ಆಗ ಭೇದಿ ಕೂಡ ಕಡಿಮೆ ಆಗುತ್ತಾ ಬರುತ್ತೆ. ಇಷ್ಟೆಲ್ಲ ಮಾಹಿತಿ ತಿಳ್ಕೊಂಡಿರೋದಕ್ಕೆ ನಿಮಗೆ thanks, ಧನ್ಯವಾದಗಳು. Thank you for watching my channel. Please subscribe my channel.